ನಾನು ಟ್ರಂಪ್ ಆದೆನೆ? ರಣಮೇಘದ ಕಣ್ಣೀರು. ಇರಾನ್ನ ಮೇಲೆ ಅಮೆರಿಕ ಬಾಂಬು ಹಾಕಿದ ದಿನದಂದು ಜರ್ಮನಿಯ ವಿಟ್ಜೆನ್ಹಾಸೆನ್ ಎಂಬ ಪುಟ್ಟ ಹಳ್ಳಿಯ ವಿಜ್ಞಾನ ಸಂಸ್ಥೆಯೊಂದರ ತರಗತಿಯಲ್ಲಿ ಕೋಲಾಹಲ ಎದ್ದಿತ್ತು. ಯುದ್ಧವೊಂದು ಸದ್ದೇ ಮಾಡದೆ ಯಾವುದೋ ದೇಶದ ಯಾವುದೋ ಹಳ್ಳಿಯಲ್ಲಿರುವ ಎಷ್ಟೋ ಎದೆಗಳನ್ನು ಸುಡಬಹುದು ಎಂಬ ಮನಕಲಕಬಹುದಾದ ಆರ್ದ್ರ ಅನುಭವ ಕಥನವನ್ನು ಖ್ಯಾತ ಕಾದಂಬರಿಕಾರ ಕೆ ಎನ್ ಗಣೇಶಯ್ಯ ಅವರು ಹೇಳಿದ್ದಾರೆ. ಅವರ ಸ್ವಂತ ಅನುಭವ ಇದು. ಸುಮಾರು ಒಂಬತ್ತು ವರ್ಷಗಳಿಂದ ನಾನು ಪ್ರತಿ ಬೇಸಿಗೆಯಲ್ಲೂ ಜೂನ್ ಜುಲೈ ವಿಟ್ಜೆನ್ಹಾಸೆನ್ ಎಂಬ ಸುಂದರವಾದ ಚೊಕ್ಕದಾದ ಹಳ್ಳಿಯಂತಹ ಸಣ್ಣ ಪಟ್ಟಣದಲ್ಲಿರುವ ಜರ್ಮನಿಯ ಒಂದು ವಿಜ್ಞಾನ ಸಂಸ್ಥೆಗೆ ಸ್ನಾತಕೋತ್ತರ ಅಧ್ಯಾಪಕನಾಗಿ ಹೋಗುತ್ತಿದ್ದೇನೆ. ಪರಿಸರ ಮತ್ತು ಕೃಷಿಯ ನಡುವಿನ ಸಂಕೀರ್ಣ ಸಂಬಂಧಗಳ ಬಗ್ಗೆ ಅಲ್ಲಿನ ಆಂಡ್ರೇಸ್ ಬರ್ಕರ್ಟ್ ಎಂಬ ಪ್ರೊಫೆಸರ್ ಜೊತೆಯಲ್ಲಿ ನಾನು ಬೋಧಿಸುತ್ತಿರುವ ಈ ಕೋರ್ಸ್ಗೆ ಗಾಟಿಂಜೆನ್ ಮತ್ತು ಕ್ಯಾಸೆಲ್ ಎಂಬ ಎರಡು ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳೂ ನೋಂದಣಿ ಮಾಡಿಕೊಳ್ಳುತ್ತಾರೆ. ಕೇವಲ ಹತ್ತು ಹನ್ನೆರಡು ದಿನಗಳಲ್ಲಿ ಮುಂಜಾನೆ ಎಂಟರಿಂದ ಸಂಜೆ ಐದರವರೆಗೆ ಸತತವಾಗಿ ನಡೆಯುವ ಈ ಕೋರ್ಸ್ ದಿನವಿಡೀ ವಿದ್ಯಾರ್ಥಿಗಳ ಜೊತೆ ಬೋಧನೆ ಮತ್ತು ಚರ್ಚೆಯಲ್ಲಿ ತೊಡಗಿಕೊಳ್ಳುವ ಕಾರಣದಿಂದ ನಮ್ಮ ಮತ್ತು ವಿದ್ಯಾರ್ಥಿಗಳ ನಡುವೆ ಆತ್ಮೀಯತೆ ಮತ್ತು ಸ್ನೇಹಯುತವಾದ ಸಂಬಂಧ ಬೆಳೆಯುತ್ತದೆ. ದಿನದಿನಕ್ಕೂ ವಿದ್ಯಾರ್ಥಿಗಳ ಜೊತೆ ನಡೆಯುವ ಚರ್ಚೆಗಳು ಔಚಿತ್ಯಪೂರ್ಣವೂ ಗಂಭೀರವೂ ಆಗುವುದರಿಂದ ನನಗಂತೂ ಆ ಹತ್ತು ದಿನಗಳ ಬೋಧನೆಯಲ್ಲಿ ಸಾರ್ಥಕತೆ ಕಾಣುತ್ತದೆ. ಹಾಗೆಯೇ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಲ್ಲಿಯೂ ಆ ಕೋರ್ಸ್ನ ಬೋಧಕನಾಗಿ ಹೋಗಿದ್ದೆ. ಎಂದಿನಂತೆ ಈ ವರ್ಷವೂ ಕೂಡ ಹಲವಾರು ದೇಶಗಳಿಂದ Germany, Bharat, Sri Lanka, Romania, Iran, Mexico, America, Kenya ಮುಂತಾದ ಕಡೆಯಿಂದ ಸುಮಾರು ಇಪ್ಪತ್ತು ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದರು. ಮೊದಲ ದಿನ ಎಲ್ಲರೂ ತಮ್ಮ ಪರಿಚಯ ಮಾಡಿಕೊಂಡಾದರೂ ಪ್ರತಿಯೊಂದು ಪ್ರತಿಯೊಬ್ಬರ ಹೆಸರು, ದೇಶ ಸ್ಪಷ್ಟವಾಗಿ ನೆನಪಿನಲ್ಲಿ ಉಳಿದಿರಲಿಲ್ಲ. ಅಂದು ಇರಾನಿನ ಪರ್ವತ ಪ್ರದೇಶದ ಅಂತರಾಳದಲ್ಲಿ ಹುದುಗಿದ್ದ ಅಣುಸ್ಥಾವರಗಳ ಮೇಲೆ ಅಮೆರಿಕದ ಬಿ ಎರಡು ಬಾಂಬರ್ ವಿಮಾನಗಳು ಹಾರಾಡುತ್ತಾ ಕೆಲವೇ ಕ್ಷಣಗಳಲ್ಲಿ ಹಲವಾರು ಬಂಕರ್ ಬಸ್ಟರ್ ಬಾಂಬುಗಳನ್ನು ಸುರಿದು ಹೋಗಿದ್ದವು. ಸುಮಾರು ಮೂವತ್ತು ಸಾವಿರ ಪೌಂಡುಗಳ ತೂಕದ ಆ ಪ್ರತಿ ಬಾಂಬು ಕೂಡ ನೂರಾರು ಮೀಟರ್ಗಳ ಆಳದಲ್ಲಿದ್ದ ಅಣುಸ್ಥಾವರದ ಎದೆ ಸೀಳಿ ಸ್ಫೋಟಗೊಳ್ಳುತ್ತಿದ್ದಂತೆ ಇಡೀ ಪ್ರಪಂಚದ ಕಣ್ಣು ಆ ಬಾಂಬುಗಳ ಕೊರೆದ ಕುಳಿಗಳ ಮೇಲೆ ಮತ್ತು ಆ ಸ್ಫೋಟಗಳಿಂದ ಭುಗಿಲೆದ್ದ ಧೂಳಿನ ಮೋಡದ ಮೇಲೆ ಕೇಂದ್ರೀಕೃತವಾಗಿತ್ತು.
ಆದರೆ ಆ ಬಾಂಬುಗಳಿಂದ ಸಿಡಿದೆದ್ದ ಧೂಳು ಇರಾನಿನಿಂದ ಸುಮಾರು ಮೂರು ಸಾವಿರ ಕಿಲೋಮೀಟರ್ಗಳ ದೂರದಲ್ಲಿರುವ ಜರ್ಮನಿಯ ಒಂದು ಸಣ್ಣ ಪಟ್ಟಣದಲ್ಲಿನ ವಿಜ್ಞಾನದ ವಿದ್ಯಾರ್ಥಿಗಳ ಪರೀಕ್ಷಾ ಕೊಠಡಿಯನ್ನೂ ಹೊಕ್ಕಿತ್ತು ಎಂದರೆ ಯಾರು ತಾನೇ ನಂಬುತ್ತಾರೆ? ಅಲ್ಲಿ ಹೊಕ್ಕ ಧೂಳಿನ ಕಣಗಳಿಂದ ಪರೀಕ್ಷಾ ಕೊಠಡಿಯ ಒಬ್ಬರ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಹರಿದಿತ್ತು ಎಂದರೆ ಟ್ರಂಪ್ ನಂಬುವುದಿಲ್ಲ. ವಿಚಿತ್ರವೆಂದರೆ ಆ ಧೂಳು ನನ್ನ ಕಣ್ಣಲ್ಲೂ ನೀರು ಜಿನುಗಿಸಿತ್ತು. ಅಂದು ಆ ಪರೀಕ್ಷಾ ಕೊಠಡಿಯಲ್ಲಿ ಕೆಲವೇ ಕ್ಷಣಗಳಲ್ಲಿ ನನ್ನ ಐವತ್ತು ವರ್ಷಗಳ ಅಧ್ಯಾಪಕ ವೃತ್ತಿಯಲ್ಲಿ ಎಂದೂ ಕಾಣದಿದ್ದ ಹೃದಯ ಕಲಕುವ ದೃಶ್ಯಾವಳಿಯೊಂದು ಘಟಿಸಿತ್ತು. ಆ ಅನಿರೀಕ್ಷಿತ ಮನಕಲಕುವ ಘಟನೆಗೆ ಸಾಕ್ಷಿಯಾಗಿದ್ದ ನಾನು ಅದಕ್ಕೆ ಕಾರಣಕರ್ತನೂ ಆಗಿದ್ದೆ. ಒಂದು ರೀತಿಯಲ್ಲಿ ನನಗರಿವಿಲ್ಲದೆಯೇ ಆ ಕೊಠಡಿಯಲ್ಲಿ ನಾನೇ ಟ್ರಂಪ್ ಆಗಿದ್ದೆ, ನೆತನ್ಯಾಹು ಆಗಿದ್ದೆ, ಖಮೇನಿ ಕೂಡ ಆಗಿಬಿಟ್ಟಿದ್ದೆ. ಪರಿಣಾಮವಾಗಿ ಅಂದಿನಿಂದ ನನ್ನಲ್ಲಿ ಹೆಪ್ಪುಗಟ್ಟಿರುವ ಪಾಪಪ್ರಜ್ಞೆಯ ಭಾರವನ್ನು ಕೆಳಗಿಳಿಸುವ ಒಂದು ಸ್ವಾರ್ಥ ಪ್ರಯತ್ನ ಈ ಲೇಖನ. ಹಾಗೆ ವಿವಿಧ ದೇಶಗಳಿಂದ ಬರುವ ಆ ವಿದ್ಯಾರ್ಥಿಗಳ ವರ್ತನೆಗಳೂ ವಿಚಿತ್ರ ಮತ್ತು ವೈವಿಧ್ಯಮಯವಾಗಿರುತ್ತವೆ. ಉದಾಹರಣೆಗೆ, ಭಾರತಕ್ಕೆ ಬಂದು ಎರಡು ವರ್ಷ ಇಲ್ಲಿ ಬದುಕಿ ಯೋಗ ಕಲಿತು ಹಿಂದಿರುಗಿರುವ ಒಬ್ಬ ಜರ್ಮನಿಯ ಹುಡುಗ ತನ್ನ ಮೇಜಿನ ಮೇಲೆ ಪದ್ಮಾಸನದಲ್ಲಿ ಕುಳಿತು ಪಾಠ ಕೇಳುತ್ತಿದ್ದರೆ, ಮೆಕ್ಸಿಕೋದ ಹುಡುಗಿ ತನ್ನ ಮುಂದಿನ ಕುರ್ಚಿಯ ಮೇಲೆ ಸದಾ ಕಾಲು ಚಾಚಿಯೇ ಕೂರುತ್ತಿದ್ದಳು. ಪಾಠ ಕೇಳುತ್ತಿರುವಾಗಲೇ ಕೆಲವರು ಕಾಫಿ ಕುಡಿಯುವುದು, ಕ್ರೋಚೆ ಹಾಕುವುದು, ಊಟ ತಿಂಡಿ ತಿನ್ನುವುದು ಮುಂತಾದ ನಡೆಗಳು ಅತಿ ಸಾಮಾನ್ಯ. ಆದರೆ ಇವಾವ ನಡೆಗಳೂ ಪಾಠದಲ್ಲಿನ ಅವರ ಗಮನ ಮತ್ತು ದಕ್ಷತೆಯನ್ನು ಬಿಂಬಿಸುವುದಿಲ್ಲ ಎನ್ನುವುದು ನನಗೆ ಈ ಹತ್ತು ವರ್ಷಗಳಲ್ಲಿ ಸ್ಪಷ್ಟವಾಗಿತ್ತು. ಈ ವರ್ಷವಂತೂ ಒಬ್ಬ ವಿದ್ಯಾರ್ಥಿನಿಯ ವರ್ತನೆ ಅತಿ ವಿಚಿತ್ರವಾಗಿತ್ತು. ಆಕೆ ತರಗತಿಗೆ ಬರಿಗೈಗೆ ಬರಿಗೈಯಲ್ಲಿ ಬರುತ್ತಿದ್ದಳು. ಪಾಠ ಕೇಳುವಾಗ ಯಾವುದೇ ಶರ ಬರೆದುಕೊಳ್ಳುತ್ತಿರಲಿಲ್ಲ. ಕೈಯಲ್ಲಿ ಒಂದು ಮೊಬೈಲ್ ಮಾತ್ರ. ಅದರ ತೆರೆಯ ಮೇಲೆ ಆಗಾಗ ಕಣ್ಣಾಡಿಸುತ್ತಲೇ ಪಾಠ ಕೇಳುತ್ತಿದ್ದಳು. ಏಕೆ ಎಂದು ಆಗ ತಿಳಿದಿರಲಿಲ್ಲ. ತಿಳಿದಾಗ ನನ್ನೆದೆ ಮರುಗಿತ್ತು. ಹಾಗೆಂದು ಪಾಠ ಕಲಿಯುವಲ್ಲಿ ಆಕೆ ಬೇಜವಾಬ್ದಾರಿ ತೋರುತ್ತಿದ್ದಳು ಎಂದಲ್ಲ. ಬದಲಿಗೆ ಗಂಭೀರವಾಗಿಯೇ ಕೇಳುತ್ತಾ, ನನ್ನ ಪ್ರಶ್ನೆಗಳಿಗೆ ಥಟ್ಟನೆ ಉತ್ತರ ನೀಡುತ್ತಾ, ಕೆಲವೊಮ್ಮೆ ಅತಿ ಔಚಿತ್ಯಪೂರ್ಣ ಪ್ರಶ್ನೆಗಳನ್ನೂ ಕೇಳುತ್ತಾ ಚರ್ಚೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದು, ಆ ಮೂಲಕ ಗಮನ ಸೆಳೆದಿದ್ದ ಹಲವು ವಿದ್ಯಾರ್ಥಿಗಳಲ್ಲಿ ಒಬ್ಬಳಾಗಿದ್ದಳು. ಪ್ರೊಫೆಸರ್ ಆಂಡ್ರಿಯಾಸ್ ಕೂಡ ಆಕೆಯ ಬಗ್ಗೆ ಅಂತಹದೇ ಅಭಿಪ್ರಾಯ ಬೆಳೆಸಿಕೊಂಡಿದ್ದರು. ಆದರೆ ಆ ಹುಡುಗಿ ಪರೀಕ್ಷೆಗೆ ಬಂದಾಗ ನಮ್ಮ ಅನಿಸಿಕೆಗೆ ಅನಿರೀಕ್ಷಿತ ಪೆಟ್ಟು ಬಿದ್ದಿತ್ತು ಮತ್ತು ಆಕೆಯ ವಿಚಿತ್ರ ವರ್ತನೆಯ ಕಾರಣ ನನ್ನನ್ನು ಮೂಕನನ್ನಾಗಿಸಿತ್ತು.
ಜೂನ್ ಇಪ್ಪತ್ತೆರಡು ಕೋರ್ಸ್ನ ಕೊನೆಯ ದಿನ, ಪರೀಕ್ಷೆಯ ಸಮಯ. ಒಬ್ಬೊಬ್ಬರನ್ನೇ ಕೋಣೆಯೊಳಗೆ ಕರೆದು ಸುಮಾರು ಹತ್ತು ಹದಿನೈದು ನಿಮಿಷಗಳ ಕಾಲ ನಾವಿಬ್ಬರೂ ಹಲವು ರೀತಿಯ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆದು ನಂತರ ವಿದ್ಯಾರ್ಥಿಯನ್ನು ಹೊರಗೆ ಕಳುಹಿಸಿ ಎಷ್ಟು ಅಂಕ ಕೊಡಬಹುದೆಂದು ನಮ್ಮಲ್ಲಿಯೇ ಚರ್ಚಿಸಿ ಸಮ್ಮತಿ ಮೂಡಿದ ಮೇಲೆ ಮತ್ತೆ ವಿದ್ಯಾರ್ಥಿಯನ್ನು ಒಳಕರೆದು ಕೊಟ್ಟಿರುವ ಅಂಕ ತಿಳಿಸುವುದು ರೂಢಿ. ಅದಕ್ಕೆ ವಿದ್ಯಾರ್ಥಿ ಅಸಮಾಧಾನ ತೋರಿದರೆ ಅವರ ಸರಿತಪ್ಪುಗಳನ್ನು ತಿಳಿಸಿ ಒಪ್ಪಿಸುತ್ತಿದ್ದೆವು. ಆದರೆ ಸಾಮಾನ್ಯವಾಗಿ ಅಂಕ ತಿಳಿದ ಮೇಲೆ ಬಹುಪಾಲು ವಿದ್ಯಾರ್ಥಿಗಳು ನಗುತ್ತಾ ಧನ್ಯವಾದ ಹೇಳಿ ಹೋಗುತ್ತಿದ್ದರು. ಅಂದು ಹಾಗೆಯೇ ಸಾಗಿತ್ತು. ಸುಮಾರು ಎಂಟತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಮುಗಿಸಿದ್ದರು. ಮೊಬೈಲ್ ಹುಡುಗಿಯ ಸರದಿ ಬಂತು. ಆಕೆ ಆರೋಗ್ಯವಾಗಿದ್ದಂತೆ ಕಾಣಲಿಲ್ಲ. ಆದ್ದರಿಂದ ಬೇಕಿದ್ದರೆ ಮತ್ತೊಂದು ದಿನ ಪರೀಕ್ಷೆ ತೆಗೆದುಕೊಳ್ಳಲು ಸೂಚಿಸಿದೆವು. ಮೌನವಾಗಿಯೇ ನಿರಾಕರಿಸಿ ದೃಢ ನಿಶ್ಚಯ ಮಾಡಿದಂತೆ ಅಂದೇ ಮುಗಿಸುತ್ತೇನೆ ಎಂದಳು. ಪ್ರಶ್ನಾವಳಿ ಪ್ರಾರಂಭವಾಯಿತು. ನಾನು ತರಗತಿಯಲ್ಲಿ ಆಕೆಯ ಚಾಕಚಕ್ಯತೆಯನ್ನು ಕಂಡಿದ್ದೆನಾಗಿದ್ದರಿಂದ ಕೆಲವು ಸಂಕೀರ್ಣವಾದ ಪ್ರಶ್ನೆಗಳಿಂದಲೇ ಪ್ರಾರಂಭಿಸಿದೆ. ಆಕೆ ಕೊಟ್ಟ ಉತ್ತರಗಳು ತೃಪ್ತಿಕರ ಎನಿಸಲಿಲ್ಲ. ಅದು ಆಕೆಗೂ ತಿಳಿಯಿತು. ಕ್ರಮೇಣ ಆಕೆಯ ಉತ್ತರಗಳನ್ನೇ ಆಧರಿಸಿ ಸರಳ ಪ್ರಶ್ನೆಗಳನ್ನು ಮುಂದೊ ಮುಂದಿಡತೊಡಗಿದೆ. ಅಷ್ಟರಲ್ಲಿ ತಾನು ಸೋಲುತ್ತಿದ್ದೇನೆ ಎಂಬ ಅರಿವು ಮೂಡಿ ಆಕೆ ಇನ್ನೂ ಗಾಬರಿಗೊಂಡಳು. ಸರಳ ಪ್ರಶ್ನೆಗಳಿಗೂ ತಡವರಿಸಿದಳು. ನಾನು ಅಸಮಾಧಾನ ತೋರಿಸುತ್ತಾ, ನಿಮ್ಮಿಂದ ಇನ್ನೂ ಹೆಚ್ಚಿನ ಪರ್ಫಾರ್ಮೆನ್ಸ್ ನಿರೀಕ್ಷಿಸಿದ್ದೆ ಎಂದು ಹೇಳಿ ಪ್ರೊಫೆಸರ್ ಆಂಡ್ರಿಯಾಸ್ ಕೈಗೆ ವರ್ಗಾಯಿಸಿದೆ. ಅಷ್ಟರಲ್ಲಿ ನನ್ನ ಅಭಿಪ್ರಾಯದಿಂದ ಗಾಬರಿಗೊಂಡಿದ್ದ ಆಕೆ ಅವರ ಬಳಿಯೂ ತಡವರಿಸಿದಳು. ಅವರಿಗೂ ಸಮಾಧಾನವಾಗಲಿಲ್ಲ. ನಂತರ ಹೊರಗೆ ಕಳುಹಿಸಿ ನಮ್ಮಲ್ಲಿಯೇ ಚರ್ಚಿಸಿದೆವು. ಸರಳವಾಗಿ ಪಾಸ್ ಮಾಡುವ ತೀರ್ಮಾನ ಕೈಗೊಂಡು ಒಳಗೆ ಕರೆದೆವು. ಒಳಗೆ ಬಂದವಳು ನಮ್ಮ ತೀರ್ಮಾನಕ್ಕೂ ಕಾಯದೆ, ನಾನು ಫೇಲ್ ಆಗಿರುವುದು ನನಗೆ ಬೇಸರವಿಲ್ಲ, ಆದರೆ ನಿಮ್ಮಿಬ್ಬರಿಗೂ ನಿರಾಶೆ ಮಾಡಿದ್ದಕ್ಕೆ ನಿಜಕ್ಕೂ ಕ್ಷಮೆ ಕೋರುತ್ತೇನೆ. By performing so bad I have insulted the wonderful teaching bo by both of you. ಅದಕ್ಕೆ ಬೇಸರವಾಗಿದೆ, ಕ್ಷಮಿಸಿ ಎಂದು ಹೊರಗೆ ಹೊರಡಲು ಅನುವಾಗುತ್ತಿದ್ದಂತೆ ಪ್ರೊಫೆಸರ್ ಆಂಡ್ರಿಯಾಸ್ ನಗುತ್ತಾ ಆಕೆಗೆ ಬಂದು ಕೂರಲು ಹೇಳಿ ಆಕೆ ಪಾಸ್ ಆಗಿರುವುದಾಗಿ ತಿಳಿಸಿದರು. ಆಕೆಯ ಮುಖದಲ್ಲಿ ನಗು ಮೂಡಲಿಲ್ಲ. ಬದಲಿಗೆ ಸಪ್ಪೆ ಮುಖ ಮಾಡಿಕೊಂಡು ಏನೂ ಹೇಳದೆ ಎದ್ದು ಹೊರಡಲು ಅನುವಾದಳು. ಇನ್ನೇನು ಬಾಗಿಲು ದಾಟಬೇಕು ಎಂದಿದ್ದಾಗ ಪ್ರೊಫೆಸರ್ ಆಂಡ್ರಿಯಾಸ್ ಅವರು, ನಮ್ಮಿಬ್ಬರಿಗೂ ಕೂಡ ನಿನ್ನಲ್ಲಿ ಇದಕ್ಕಿಂತ ಹೆಚ್ಚಿನ ಅಂಕ ಗಳಿಸುವ ಸಾಮರ್ಥ್ಯ ಇದೆ ಎಂಬ ಅರಿವಿದೆ. ಆ ದಿಕ್ಕಿನಲ್ಲಿ ನಮ್ಮಿಂದ ಬೇರೆ ಯಾವ ರೀತಿಯ ಸಹಾಯ ಬೇಕಿದ್ದರೂ ಹಿಂಜರಿಯದೆ ಹೇಳು ಎಂದರು. ಮತ್ತೊಮ್ಮೆ ಪರೀಕ್ಷೆ ತೆಗೆದುಕೊಳ್ಳಲು ಸೂಚಿಸುವಂತೆ.
ಆಗ ಆಕೆ ಇದ್ದಕ್ಕಿದ್ದಂತೆ, ದಯವಿಟ್ಟು ಯುದ್ಧ ನಿಲ್ಲಿಸಿ, ನಾನು ಚೆನ್ನಾಗಿಯೇ ಸ್ಕೋರ್ ಮಾಡಬಲ್ಲೆ ಎಂದು ಬಿಗಿದ ಗಂಟಲಿನಲ್ಲಿ ಅಳುತ್ತಾ ಬಾಗಿಲು ತೆರೆದು ಹೊರಟೇ ಬಿಟ್ಟಳು. ಉಮ್ಮಳಿಸಿ ಬರುತ್ತಿದ್ದ ದುಃಖವನ್ನು ನಿಯಂತ್ರಿಸುತ್ತಲೇ ಹೊರಗೆ ಹೋದದ್ದು ಸ್ಪಷ್ಟವಾಗಿ ನಮ್ಮಿಬ್ಬರ ಗಮನಕ್ಕೂ ಬಂದಿತ್ತು. ಇಬ್ಬರಿಗೂ ಎದೆ ಧಸಕ್ಕೆಂದಿತು. ನಾನು ಆ ಹುಡುಗಿ ಅಳುತ್ತಾ ಹೋಗುತ್ತಿದ್ದಾಳೆ ಎಂದು ಹೇಳುತ್ತಿದ್ದಂತೆ ಪ್ರೊಫೆಸರ್ ಆಂಡ್ರಿಯಾಸ್ ಛಂಗನೆ ಎದ್ದು ಹೊರಹೋದರು. ಅಷ್ಟರಲ್ಲಿ ಆಕೆ ಕಣ್ಣೀರಿನ ಕೋಡಿಯಲ್ಲಿ ಮುಳುಗಿ ಬಿರಬಿರನೆ ಹೋಗುತ್ತಿದ್ದಳು. ಪ್ರೊಫೆಸರ್ ಆಂಡ್ರಿಯಾಸ್ ಹೇಗೋ ಒಳಗೆ ಕರೆತಂದು ಕುಳ್ಳಿರಿಸುವಷ್ಟರಲ್ಲಿ ಇಬ್ಬರಿಗೂ ಅರಿವಾಗಿತ್ತು ಆ ಹುಡುಗಿ ಇರಾನಿನವಳು ಎಂದು. ಬಂದು ಕೂತವಳು, ನಾನು ಪಾಸು ಅಥವಾ ಫೇಲ್ ಆಗಿದ್ದೇನೆ ಎಂಬ ಬಗ್ಗೆ ನೋವಿಲ್ಲ ಪ್ರೊಫೆಸರ್ಗಳೇ, ನನ್ನ ಸಾಮರ್ಥ್ಯವನ್ನು ಸಂಪೂರ್ಣ ತೋರಿಸಲಾಗಲಿಲ್ಲ ಎಂದು ದುಃಖವಾಗುತ್ತಿದೆ ಅಷ್ಟೇ ಎಂದಳು. ಆಗ ನಾನು, ಪಾಠ ಮಾಡುವಾಗ ನೀನು ಯಾಕೆ ಶರ ತೆಗೆದುಕೊಳ್ಳುತ್ತಿರಲಿಲ್ಲ? ಬಹುಶಃ ಅದರಿಂದ ನಿನಗೆ ಸಹಾಯವಾಗುತ್ತಿತ್ತು. ಅಲ್ಲದೆ ಏಕೆ ಸದಾ ಮೊಬೈಲ್ ನೋಡುತ್ತಾ ಕೂತಿರುತ್ತಿದ್ದೆ ಎಂದೆ. ನಾನು ನೋಡುತ್ತಿದ್ದುದು ಮೊಬೈಲ್ ಅಲ್ಲ ಪ್ರೊಫೆಸರ್. ಇರಾನ್ನಲ್ಲಿ ಒಂಬತ್ತು ತಿಂಗಳ ಗರ್ಭಿಣಿಯಾಗಿದ್ದ ನನ್ನ ತಾಯಿ ಏನಾದಳೋ ಹೇಗಿದ್ದಾಳೋ ಎಂಬ ಬಗ್ಗೆ ಯಾರಾದರೂ ಸುದ್ದಿ ಕೊಟ್ಟಿರಬಹುದೇ ಎಂದು ಪ್ರತಿ ಕ್ಷಣವೂ ಆತಂಕದಿಂದ ಮೊಬೈಲ್ ನೋಡುತ್ತಿದ್ದೆ. ಇರಾನಿನ ಒಂದು ಪ್ರಮುಖ ಸ್ಥಳದ ಬದಿಯಲ್ಲೇ ನಮ್ಮ ಮನೆ. ಅಲ್ಲೆಲ್ಲ ಅತಿಯಾದ ನಿಷಿದ್ಧವಿರುವ ಕಾರಣ ತಾಯಿಯನ್ನು ಆಸ್ಪತ್ರೆಗೂ ಕರೆದೊಯ್ಯುವಂತಿಲ್ಲ. ಸುರಿಯುತ್ತಿದ್ದ ಕಣ್ಣೀರು ಒರೆಸಿಕೊಳ್ಳುತ್ತಲೇ ಮುಂದುವರಿಸಿದಳು. ನಿಮಗೆ ಗೊತ್ತಿರುವಂತೆ ಇರಾನಿನಲ್ಲಿ ಸಂಪೂರ್ಣವಾಗಿ ಅಂತರ್ಜಾಲವನ್ನು ಕತ್ತರಿಸಲಾಗಿದೆ. ಹಾಗಾಗಿ ತಾಯಿಯನ್ನು ಸಂಪರ್ಕಿಸಲೂ ನನಗೆ ಸಾಧ್ಯವಿಲ್ಲ. ಆಕೆಯ ಸ್ಥಿತಿಯ ಬಗ್ಗೆ ನನ್ನಲ್ಲಿ ಹತ್ತು ದಿನಗಳಿಂದ ದುಗುಡ ಕಾಡುತ್ತಿತ್ತು. ನಿಮ್ಮ ಪಾಠದ ಬಗ್ಗೆ ಅರ್ಧಂಬರ್ಧ ಶರ ತೆಗೆದುಕೊಳ್ಳುವುದಕ್ಕಿಂತ ಆಕೆಯ ಬಗ್ಗೆ ಯಾರಾದರೂ ಎಂದಾದರೂ ಹೇಗಾದರೂ ಏನನ್ನಾದರೂ ಸುದ್ದಿ ಕಳುಹಿಸುತ್ತಾರೇನೋ ಎಂದು ಸದಾ ಅದರ ತೆರೆ ಸರಿಸಿ ಹುಡುಕಾಡುತ್ತಲೇ ಇದ್ದೆ. ಕೊನೆಗೂ ನಿನ್ನೆ ಸುದ್ದಿ ಬಂತು, ಟ್ರಂಪ್ ಆ ಬಾಂಬುಗಳನ್ನು ಸುರಿಸಿದ ಎಂದು. ಅದೇ ಸಮಯದಲ್ಲಿ ಎಲ್ಲೆಲ್ಲೂ ಬೀಳುತ್ತಿರುವ ಬಾಂಬುಗಳ ಶಬ್ದದ ಆಘಾತಕ್ಕೋ ನಡುಗಿದ ಭೂಮಿಯಿಂದ ಹೆದರಿಯೋ ಏನೋ ತಿಳಿಯದು ಆಕೆಗೆ ಹೆರಿಗೆಯಾಗಿದೆ ಎಂದು ಸುದ್ದಿ ಮಾತ್ರ ಬಂತು. ಆದರೆ ಹೇಗಿದ್ದಾಳೆ ಎಂದು ತಿಳಿಯದು. ಬಾಂಬ್ಗಳಿಂದಾಗಿ ಸುತ್ತಲೂ ಹರಡಿರಬಹುದಾದ ಅಣುಗಾಳಿಯ ಹೆದರಿಕೆಯೂ ನನ್ನನ್ನು ನಡುಗಿಸಿದೆ. ಅದಕ್ಕಾಗಿ ನಿನ್ನೆ ನಾನು ನಿಮ್ಮ ಪಿಪಿಟಿಗಳನ್ನು ವೀಕ್ಷಿಸಲೂ ಆಗಲಿಲ್ಲ. ಯುದ್ಧ ನಿಲ್ಲುವವರೆಗೆ ಈ ಆತಂಕದಲ್ಲಿ ಓಲಾಡುತ್ತಿರುವ ದುಸ್ಥಿತಿ ನನ್ನದಾಗಿರುವಾಗ ಕೆಲವು ದಿನಗಳ ನಂತರ ನನ್ನ ಮನಸ್ಥಿತಿ ಉತ್ತಮಗೊಳ್ಳುತ್ತದೆ ಎಂದು ಹೇಗೆ ಹೇಳಲಿ? ಯುದ್ಧ ಯಾವಾಗ ನಿಲ್ಲುತ್ತದೆ ಎಂದು ಯಾರು ತಾನೇ ಹೇಳಲು ಸಾಧ್ಯ? ಹಾಗೆಂದೇ ನೀವು ಮತ್ತೊಮ್ಮೆ ಪರೀಕ್ಷೆ ತೆಗೆದುಕೋ ಎಂದಾಗ ಪ್ರಯೋಜನ ಇಲ್ಲವೆಂದು ಇಂದೇ ಮುಗಿಸಲು ತೀರ್ಮಾನಿಸಿದೆ.
ಆ ಕಾರಣದಿಂದಲೇ ದುಃಖ ತಡೆಯಲಾರದೆ ಯುದ್ಧ ನಿಲ್ಲಿಸಿ ನಾನು ಚೆನ್ನಾಗಿ ಸ್ಕೋರ್ ಮಾಡುತ್ತೇನೆ ಎಂದು ಕೂಗಿಕೊಂಡೆ. ಅದು ನಿಮ್ಮ ಜವಾಬ್ದಾರಿಯಲ್ಲ ಎಂದು ತಿಳಿದಿದೆ. ಆದರೆ ನಾನು ಯಾರಲ್ಲೂ ಮೊರೆಯಿಡದಾದಾಗ ನಿಸ್ಸಹಾಯಕಳಾಗಿ ಎದುರಿಗೆ ಸಿಕ್ಕ ನಿಮಗೆ ಆ ಸವಾಲು ಎಸೆದೆ, ದುಃಖ ತಡೆಯಲಾರದೆ ಎಂದು ತನ್ನ ಸುರಿಯುತ್ತಿರುವ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ, ಗಂಟಲಿನ ದುಃಖವನ್ನು ನಿಗ್ರಹಿಸುತ್ತಾ ತನ್ನನ್ನು ತಾನು ಹತೋಟಿಗೆ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಾ ಮುಂದುವರಿಸಿದಳು. ನಂಬಿ ಪ್ರೊಫೆಸರ್, ನಾನು ಕೇವಲ ಪಾಸ್ಗಾಗಿ ಮಾತ್ರ ತೃಪ್ತಿ ಪಡುವವಳಲ್ಲ. ನನ್ನ ವಿದ್ಯಾಭ್ಯಾಸದ ಉದ್ದಕ್ಕೂ ಮೇಲಿನ ಸ್ತರದಲ್ಲಿಯೇ ಸ್ಕೋರ್ ಮಾಡಿದ್ದೇನೆ. ಆದರೆ ಈ ಖಮೇನಿ, ಈ ನೆತನ್ಯಾಹು, ಈ ಟ್ರಂಪ್ ಅವರ ಬಾಂಬುಗಳ ಸಿಡಿತಕ್ಕೆ ಛಿದ್ರಗೊಂಡಿದ್ದ ನನ್ನ ಮನಸ್ಸಿಗೆ ಪ್ರೊಫೆಸರ್ ಗಣೇಶಯ್ಯನವರ ಪ್ರಶ್ನೆಗಳೂ ಬಾಂಬುಗಳಾಗಿಯೇ ಹೆದರಿಸಿದುವು ಎಂದು ನನ್ನತ್ತ ತಿರುಗಿ, ಪ್ಲೀಸ್ ಪ್ರೊಫೆಸರ್, ದಯವಿಟ್ಟು ತಪ್ಪಾಗಿ ತಿಳಿಯಬೇಡಿ, ನನ್ನ ಸಂಕಷ್ಟಕ್ಕೆ ನೀವು ಕಾರಣರಲ್ಲ ಎಂದು ಸಮಾಧಾನ ಹೇಳಿದರೂ ಆಕೆಯ ಮಾತುಗಳಿಂದ ನನ್ನ ಪ್ರಜ್ಞೆ ಕದಡಿತ್ತು, ನಾನು ಟ್ರಂಪ್ ಆದೆನೆ ಎಂದು. ಕೊನೆಗೆ ಮತ್ತೊಂದು ಅವಕಾಶ ತೆಗೆದುಕೊಳ್ಳಲು ಎಷ್ಟೇ ಒತ್ತಾಯಿಸಿದರೂ ನಿರಾಕರಿಸಿ, ನನ್ನ ದುಸ್ಥಿತಿಯನ್ನು ಒಂದು ಅವಕಾಶವಾಗಿ ದುರುಪಯೋಗಪಡಿಸಿಕೊಳ್ಳಲು ಇಷ್ಟವಿಲ್ಲ. ನೀವಿಬ್ಬರೂ ನನಗೆ ಬಗ್ ನನ್ನ ಬಗ್ಗೆ ಕಾಳಜಿ ತೋರಿದ್ದೇ ನನಗೆ ಸಮಾಧಾನ ತಂದಿದೆ. ಒಂದು ಕೋರಿಕೆ, ಇಂದಿನ ನನ್ನ ಪರ್ಫಾರ್ಮೆನ್ಸ್ ನಿಜಕ್ಕೂ ನನ್ನದಲ್ಲ ಎಂದು ಇಬ್ಬರೂ ನಂಬಿದರೆ ಅಷ್ಟೇ ನನಗೆ ತೃಪ್ತಿ ಎಂದಳು. ಆಕೆಯ ಕಣ್ಣೀರು ಹರಿಯುತ್ತಲೇ ಇತ್ತು. ಅಂದು ನನ್ನನ್ನು ಕಾಡಿದ ಒಂದು ದುರದೃಷ್ಟವೆಂದರೆ ಎದ್ದು ಹೋಗಿ ಆ ಹುಡುಗಿಯ ಕಣ್ಣೀರು ಒರೆಸುವ ಸ್ವಾತಂತ್ರ್ಯ ಇಬ್ಬರಿಗೂ ಇರಲಿಲ್ಲ ಎನ್ನುವುದು. ಕಾರಣ, ನಾವು ಪ್ರಾಧ್ಯಾಪಕರು, ಅದು ಪರೀಕ್ಷಾ ಕೊಠಡಿ. ಮಿಗಿಲಾಗಿ ಅದು ಪಾಶ್ಚಾತ್ಯ ಚಿಂತನೆಗಳನ್ನು ಹೊತ್ತ ಜರ್ಮನಿ. ಮಧ್ಯ ಏಷ್ಯಾದ ಯುದ್ಧಭೂಮಿಯ ಒಂದು ಕಿಡಿ ಜರ್ಮನಿಯ ಆ ಕೊಠಡಿಯಲ್ಲಿ ಆಕೆಯ ಮತ್ತು ನಮ್ಮ ಎದೆಗಳಲ್ಲಿ ನೋವಿನ ಬೆಂಕಿ ಹತ್ತಿಸಿ ಕಣ್ಣೀರು ಹರಿಸಿತ್ತು. ಇನ್ನು ಆ ಎಲ್ಲ ಬಾಂಬುಗಳ ಬೆಂಕಿಯ ಮೋಡಗಳ ಜ್ವಾಲೆಗಳು ಪ್ರಪಂಚದಾದ್ಯಂತ ಅದೆಷ್ಟು ಎದೆ ಚಿಟ್ಟೆಗಳನ್ನು ಸುಡುತ್ತಿದೆಯೋ ಹೇಳಬಲ್ಲವರಾರು? ಆಕೆಯ ಕಣ್ಣು ಒರೆಸಲು ಸಾಧ್ಯವಾಗದ ಅಸಹಾಯಕತೆ ಮತ್ತು ಆ ಇರಾನಿ ಹುಡುಗಿಗೆ ಪರೀಕ್ಷೆಯಲ್ಲಿ ನಾನು ಟ್ರಂಪ್ ಆಗಿ ಕಂಡೆ ಎಂಬ ಪಾಪಪ್ರಜ್ಞೆ ಆ ಕ್ಷಣದಿಂದ ನನ್ನನ್ನು ಗಾಢವಾಗಿ ಕಾಡತೊಡಗಿದವು.